ನಮಸ್ಕಾರ ಎಲ್ಲರಿಗೂ, welcome back to my vlogs. ನಾವು ನೇಲ್ಸ್ಗೆ, ನಮ್ಮ ಉಗುರುಗಳಿಗೆ ನೇಲ್ ಪಾಲಿಶ್ ಹಾಕೊಂಡ್ರೇ ಚೆಂದ. ನೇಲ್ ಪಾಲಿಶ್ ಹಾಕಿಲ್ಲ ಅಂದರೆ ಏನೋ ಒಂಥರ ಬೋರ್ಡ್ ಬೋಡಿ ಥರ ಕಾಣ್ತಾ ಇರುತ್ತೆ. ಕಾಲೇಜ್ಗೆ ಹೋಗೋ ಸ್ಟೂಡೆಂಟ್ಸ್ ಆಗಲಿ, ಕೆಲ್ಸಕ್ಕೆ ಹೋಗೋರಾಗಲಿ, ಡೈಲಿ ಅವರ ಡ್ರೆಸ್ ಮ್ಯಾಚಿಂಗ್ ಕಲರ್ ನೇಲ್ ಪಾಲಿಶ್ನ ಬಳಸ್ತಾ ಇರ್ತೀವಿ. ಇವತ್ತಿನ ವಿಡಿಯೋದಲ್ಲಿ ನಾವು ಮನೆಯಲ್ಲೇ ಇನ್ಸ್ಟೆಂಟಾಗಿ ಯಾವ ರೀತಿ ನೇಲ್ ಪಾಲಿಶ್ನ ಮಾಡ್ಕೋಬೋದು. ನಾವು ಏನಾದರೂ ಸಡನ್ನಾಗಿ ಫಂಕ್ಷನ್ಗೆ ಹೋಗ್ಬೇಕಾಗುತ್ತೆ, ನಮಗೆ ಡ್ರೆಸ್ ಮ್ಯಾಚಿಂಗ್ ಕಲರ್ ಆಗಲಿ ಅಥವಾ sari matching colour nail polish ಮನೆಯಲ್ಲಿ ಇರಲ್ಲ. ಆವಾಗ ಈ ರೀತಿ ನಾವು ಮನೆಯಲ್ಲೇ ಇನ್ಸ್ಟೆಂಟಾಗಿ ಆರ್ಗ್ಯಾನಿಕ್ ಆಗಿ ನಾವು ಮನೆಯಲ್ಲಿ ನಮ್ಮ ಡ್ರೆಸ್ ಮ್ಯಾಚಿಂಗ್ ಕಲರ್ ನೇಲ್ ಪಾಲಿಶ್ನ ರೆಡಿ ಮಾಡ್ಕೋಬೋದು. ವಿತಿನ್ 5 to 10 minutes ನಾವು ನೇಲ್ ಪಾಲಿಶ್ನ ರೆಡಿ ಮಾಡ್ಕೋಬೋದು. ಇದಕ್ಕೆ ಮೊದಲಿಗೆ ನಾನು ಇಲ್ಲಿ ಒಂದು ಪ್ಲಾಸ್ಟಿಕ್ ಬಟ್ಲು ತೊಗೊಂಡಿದ್ದೀನಿ. ನಾವು ಯಾವುದಾದ್ರೂ ಒಂದು ಬಟ್ಲು ತೊಗೊಂಡು ಚಿಕ್ಕದು, ಅದಕ್ಕೆ ಒಂದು ಸ್ಪೂನಷ್ಟು ಪೌಡರ್ ತೊಗೊಂಡಿದ್ದೀನಿ. ನಾವು ಯಾವ ಪೌಡರ್ ಬಳಸ್ತೀವೋ ಮನೆಯಲ್ಲಿ ಫೇಸ್ ಪೌಡರ್ನ ಬಳಸ್ಬೋದು. ನಾನಿಲ್ಲಿ ಪಾಂಡ್ಸ್ ಪೌಡರ್ ತೊಗೊಂಡಿದ್ದೀನಿ. ನಾನು ನೋಡಿ ಒಂದು ಸ್ಪೂನಷ್ಟು ಪಾಂಡ್ಸ್ ಪೌಡರ್ ತೊಗೊಂಡಿದ್ದೀನಿ. ಇದಕ್ಕೆ ನಾವು ಒಂದು ಅರ್ಧ ಸ್ಪೂನು ಅಥವಾ ಒಂದು ಮುಕ್ಕಾಲು ಸ್ಪೂನಷ್ಟು ನೀರು ಹಾಕಿ ಚೆನ್ನಾಗಿ ಪೌಡರ್ನ ನೀರಿನ ಜೊತೆ ಮಿಕ್ಸ್ ಮಾಡ್ಕೋಬೇಕು. ನಾವು ಫಸ್ಟ್ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಹಾಕಿ ನೀರನ್ನು ಪೌಡರ್ ಜೊತೆ ಮಿಕ್ಸ್ ಮಾಡಿಕೊಂಡು ನೋಡಿಕೊಂಡು ನಮಗೆ ತುಂಬ ಗಟ್ಟಿ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ತುಂಬ ನೀರಾಗಿ ಬೇಡ, ಒಂದು ಸ್ವಲ್ಪ ತಿಕ್ಕಾಗಿ ಇದ್ರೂ ಪರವಾಗಿಲ್ಲ. ಒಂದು ಅರ್ಧ ಸ್ಪೂನಷ್ಟು ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೀರು ಸಾಲಿಲ್ಲ ಅನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ನಾನಿಲ್ಲಿ ಪೌಡರ್ ಜೊತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬ ಜಾಸ್ತಿ ಹಾಕೊಂಡ್ರೆ ತುಂಬ ನೀರಾಗ್ಬಿಡುತ್ತೆ. ಆವಾಗ ನಾವು ಒಂದು ಸ್ವಲ್ಪ ಪೌಡರ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಪೌಡರ್ನ ವಾಟರ್ ಜೊತೆ ಚೆನ್ನಾಗಿ ಬ್ಲೆಂಡ್ ಮಾಡಿಕೊಂಡು ಈ ರೀತಿ ಥಿಕ್ನೆಸ್ ಬರೋವರೆಗೂ ನಾವು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದ್ರ ಜೊತೆಗೆ ನಾನಿಲ್ಲಿ ಒಂದು ಸ್ಪೂನಷ್ಟು ಫೆವಿಕಾಲ್ ಗ್ಲೂನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಫೆವಿಕಾಲ್ ಇಲ್ಲ ಅಂದರೆ ಮನೆಯಲ್ಲಿ ಫ್ಯಾಬ್ರಿಕ್ ಗ್ಲೂ ಇದ್ದರೆ ಆ ಫ್ಯಾಬ್ರಿಕ್ ಗ್ಲೂನೇ ನಾವು ಒಂದು ಸ್ಪೂನಷ್ಟು ತೊಗೊಂಡು ಅದ್ರ ಜೊತೆ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ಪೂನ್ ಪೌಡರ್ ತೊಗೊಂಡಿರೋದ್ರಿಂದ ನಾನಿಲ್ಲಿ ಒಂದು ಸ್ಪೂನಷ್ಟು ಫ್ಯಾಬ್ರಿಕ್ ಗ್ಲೂ ಅಥವಾ ಫೆವಿಕಾಲ್ನ ತಗೋತಾ ಇದ್ದೀನಿ. ನಾವು ಕಮ್ಮಿ ಕ್ವಾಂಟಿಟಿನಲ್ಲಿ ಮಾಡ್ಕೊಂಡ್ರೆ ನಾವು ಕಮ್ಮಿ ಪೌಡರು ಮತ್ತು ಕಮ್ಮಿ ಗ್ಲೂ ಬಳಸ್ಬೋದು. ನಾವು ಫೆವಿಕಾಲ್ ಹಾಕೊಂಡಾದ್ಮೇಲೆ ಇದನ್ನು ಪೌಡರ್ನ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದೊಂಥರ ಗಂಟು ಗಂಟು ಥರ ಸಿಗಬಾರ್ದು, ಆ ರೀತಿ ಆಗದೆ ಇರೋ ಹಾಗೆ ಗ್ಲೂನ ಚೆನ್ನಾಗಿ ಪೌಡರ್ ಜೊತೆ ಫುಲ್ಲು ಬ್ಲೆಂಡ್ ಮಾಡ್ಕೋಬೇಕು. ಈ ರೀತಿ ಬ್ಲೆಂಡ್ ಮಾಡ್ಕೊಂಡಾದ್ಮೇಲೆ ನಮ್ಮ ಡ್ರೆಸ್ ಕಲರ್ ಯಾವ ಮ್ಯಾಚಿಂಗ್ ಕಲರ್ ಬೇಕೋ ಆ ಪೇಂಟನ್ನು ತಗೋಬೇಕು. ನಾನಿಲ್ಲಿ ಆಕ್ರಿಲಿಕ್ ಪೇಂಟ್ ತೊಗೊಂಡಿದ್ದೀನಿ. ಆಕ್ರಿಲಿಕ್ ಪೇಂಟು ನಾವು ಮನೆಯಲ್ಲಿ ಬಟ್ಟೆ ಮೇಲೆ ಕೆಲವು ಸಲ ಪೇಂಟ್ ಮಾಡೋಕ್ಕೆ ಅಥವಾ ಮಕ್ಕಳಿಗೆ ಪೇಂಟ್ ಮಾಡೋಕ್ಕೆ ಅಂತ ತಂದಿಟ್ಟಿರ್ತೀವಲ್ಲ, ಆ ಆಕ್ರಿಲಿಕ್ ಪೇಂಟ್ ಇದ್ದರೆ ಸಾಕು, ನಾವು ಮನೆಯಲ್ಲೇ ಈಸಿಯಾಗಿ ನಮ್ಗೆ ಯಾವ ಕಲರ್ ಬೇಕೋ ಆ ಕಲರು ನೇಲ್ ಪಾಲಿಶ್ನ ರೆಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು. ಇನ್ಸ್ಟೆಂಟಾಗಿ ರೆಡಿ ಆಗುತ್ತೆ. ಫೆವಿಕಾಲ್ನ ಪೌಡರ್ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನಾನು ಒಂದು ಸ್ವಲ್ಪ ಸ್ವಲ್ಪ ನಾನು ಒಂದು ಚಿಟಿಕೆಯಷ್ಟು ನಾನಿಲ್ಲಿ ಟೂತ್ ಪೇಸ್ಟನ್ನ ಬಳಸ್ತಾ ಇದ್ದೀನಿ. ಟೂತ್ ಪೇಸ್ಟನ್ನ ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಜಾಸ್ತಿ ಹಾಕ್ಬಾರ್ದು. ಪೇಸ್ಟನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ರೆಡ್ ಕಲರ್ ಆಕ್ರಿಲಿಕ್ ಪೇಂಟ್ ತೊಗೊಂಡಿದ್ದೀನಿ. ನಾವು ರೆಡ್ ಕಲರ್ನ ವೈಟ್ ಕಲರ್ ಜೊತೆ ಮಿಕ್ಸ್ ಮಾಡಿದಾಗ ಅದೊಂಥರ ಪಿಂಕಿಶ್ ಕಲರ್ ಬರುತ್ತೆ. ನಮಗೆ ತುಂಬಾ ರೆಡ್ ಕಲರ್ ಬೇಕು ಅಂದಾಗ ನಾವು ಇನ್ನೊಂದು ಸ್ವಲ್ಪ ಪೇಂಟನ್ನ ಹಾಕಿ ರೆಡ್ ಕಲರ್ಗೆ ಮಾಡ್ಕೋಬೋದು. ನಮ್ಗೆ ಯಾವ ಕಲರ್ ಬೇಕಾದರೂ ನಾವು ನೇಲ್ ಪಾಲಿಶ್ನ ಈ ರೀತಿ ರೆಡಿ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು. ನಾನಿಲ್ಲಿ ಸ್ವಲ್ಪ ಪೇಂಟನ್ನ ಹಾಕೋತಾ ಇದ್ದೀನಿ. ಈ ರೀತಿ ಒಂದು ಸ್ವಲ್ಪ ಪೇಂಟ್ ಹಾಕೊಂಡ್ರೆ ಸಾಕು. ಪೇಂಟ್ ಹಾಕೊಂಡು ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಇದು ಪಿಂಕಿಶ್ ಕಲರ್ ಆಗುತ್ತೆ.
ಇದಕ್ಕೆ ನಾವು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ರೆಡ್ಡಿಶ್ ಕಲರ್ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಕಲರ್ ಜಾಸ್ತಿ ಹಾಕ್ಕೊಂಡ್ರೆ ಅದು ರೆಡ್ಡಿಶ್ ಕಲರ್ ಬರುತ್ತೆ. ಈ ರೀತಿ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ನೇಲ್ ಪಾಲಿಶ್ನ ಮಾಡಿ ಇಟ್ಕೊಂಡ್ರೆ ನಮಗೆ ಬೇಕಾದಾಗ ನಾವು ನೇಲ್ ಪಾಲಿಶ್ನ ಹಾಕೋಬೋದು. ಇದು ಮ್ಯಾಟ್ ಫಿನಿಶ್ ಲುಕ್ ಕೊಡುತ್ತೆ. ನಾವು ಒಂದು ಸ್ವಲ್ಪ ಟೂತ್ಪೇಸ್ಟ್ ಹಾಕಿರೋದ್ರಿಂದ ಮ್ಯಾಟ್ ಫಿನಿಶ್ ಲುಕ್ ಕೊಡುತ್ತೆ. ಇವತ್ತು ನಾನು ಮ್ಯಾಟ್ ಫಿನಿಶ್ ಲುಕ್ ಕೊಡೋ ನೇಲ್ ಪಾಲಿಶ್ನ ರೆಡಿ ಮಾಡಿದ್ದೀನಿ. ಇದನ್ನು ನಾವು ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ನೇಲ್ ಪಾಲಿಶ್ ಬಾಟ್ಲ್ ಖಾಲಿಯಾಗಿರುತ್ತಲ್ಲ, ಆ ಬಾಟ್ಲಲ್ಲಾದರೂ ಹಾಕಿ ಇಟ್ಕೋಬೋದು. ಇಲ್ಲಾಂದರೆ ಆಕ್ರಿಲಿಕ್ ಪೇಂಟ್ ಬಾಟ್ಲ್ ಖಾಲಿಯಾಗಿರುತ್ತೆ, ಆ ಬಾಟ್ಲನ್ನ ನೀಟಾಗಿ ವಾಶ್ ಮಾಡಿ ಅದರಲ್ಲಿ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಇದು ಹೊರಗಡೆ ಏನಾದರೂ ಸ್ಟೋರ್ ಮಾಡಿ ಇಟ್ಕೋಬೋದು. ಇಲ್ಲಾಂದರೆ ನಾವು ಫ್ರಿಜ್ಜಲ್ಲಾದರೂ ಸ್ಟೋರ್ ಮಾಡಿ ಇಟ್ಕೋಬೋದು. ಒಂದು 2 to 3 ಮಂತ್ಸ್ವರೆಗೂ ಹಾಗೆ ಇರುತ್ತೆ, ಒಂಚೂರು ಏನು ಹಾಳಾಗೋದು ಇಲ್ಲ ಇದು. ಈಗ ನೋಡಿ, pink colour nail polish ready ಆಗಿದೆ. ಇದನ್ನು ನಾನು ನೇಲ್ಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಇದು ವಿತಿನ್ 5 ಮಿನಿಟ್ಸ್ ಎಲ್ಲ ಒಣಗೋಗ್ಬಿಡುತ್ತೆ. ನಾವು ನೇಲ್ ಪಾಲಿಶ್ ಹಾಕಿದಾಗ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ ಒಣಗೋಕ್ಕೆ. ಇದಕ್ಕೆ ನಾನಿಲ್ಲಿ ಚಿಕ್ಕದೊಂದು ಈ ರೀತಿ ಪೇಂಟ್ ಬ್ರಷ್ ತೊಗೊಂಡಿದ್ದೀನಿ. ನಾವು ನೇಲ್ ಪಾಲಿಶ್ ಬ್ರಷ್ ಯಾವುದಾದ್ರೂ ಇದ್ರೆ ಆ ಬ್ರಷಲ್ಲಾದರೂ ಹಾಕೋಬೋದು. ನಾವು ಈ ರೀತಿ ಫಂಕ್ಷನ್ಸ್ಗೆ ಹೋಗುವಾಗ ಇನ್ಸ್ಟೆಂಟಾಗಿ ನೇಲ್ ಪಾಲಿಶ್ನ ರೆಡಿ ಮಾಡಿಕೊಂಡು ನಾವು ಬಳಸಬಹುದು. ಆರ್ಗ್ಯಾನಿಕ್ಕಾಗೂ ಇರುತ್ತೆ ಮತ್ತು ಮನೆಯಲ್ಲೇ ನಾವು ಕಮ್ಮಿ ಐಟಮ್ಸಿಂದ ಒಂದು ನೇಲ್ ಪಾಲಿಶ್ಗಾಗೋ ಖರ್ಚಿಂದ ನಾವು 4ರಿಂದ 5 ನೇಲ್ ಪಾಲಿಶ್ನ ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ನೇಲ್ ಪಾಲಿಶ್ನ ಈ ರೀತಿ ಅಪ್ಲೈ ಮಾಡ್ತಾ ಇದ್ದಾಗೆ ನೇಲ್ ಪಾಲಿಶ್ ಡ್ರೈ ಆಗ್ತಾ ಬರುತ್ತೆ, ಬೇಗನೂ ಸಹ ಡ್ರೈ ಆಗಿಬಿಡುತ್ತೆ. ಈ ವಿಡಿಯೋ ಎಲ್ಲ ಮಹಿಳೆಯರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ ತಿಳಿಸಿ. ಈ ರೀತಿ ನೇಲ್ ಪಾಲಿಶ್ನ ನೋಡಿ ನೇಲ್ಸ್ಗೆ ಅಪ್ಲೈ ಮಾಡ್ಕೊಂಡ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದ್ರ ಮೇಲೆ ನಾವು ಬೇಕಂದರೆ ನೇಲ್ ಆರ್ಟ್ ಕೂಡ ಮಾಡ್ಕೋಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೈನಿ ಲುಕ್ ಕೊಡೋ ನೇಲ್ ಪಾಲಿಶ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಸೊ ನೋಡಿ, ಇದನ್ನು ಒರೆಸಿದ್ರು ಕೂಡ ಹೋಗ್ತಾ ಇಲ್ಲ. ನೇಲ್ ಪಾಲಿಶು ನಾವು ಈ ರೀತಿ ಇನ್ಸ್ಟೆಂಟಾಗಿ ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ನೇಲ್ ಪಾಲಿಶು ಇನ್ಸ್ಟೆಂಟ್ ಆಗಿರೋದ್ರಿಂದ ನಾವು ಒನ್ ಡೇ ಒಂದು ಡಬಲ್ ಕೋಟ್ ಮಾಡ್ಕೊಂಡು ಹಚ್ಕೊಂಡ್ರೆ ವಾಟರಲ್ಲಿ ಕೈ ಆಡಿಸ್ತಾ ಇದ್ರೆ ಒನ್ ಡೇ ಇರುತ್ತೆ ಅಷ್ಟೇ. ನೀರಲ್ಲಿ ಕೈ ಆಡಲಿಲ್ಲ ಅಂದರೆ ಒಂದು 2 ಡೇಸ್ ಇರುತ್ತೆ. Thank you, thanks for watching.